ಮೋದಿಯ ಸರ್ಜಿಕಲ್ ಸ್ಟ್ರೈಕ್ನಿಂದ ಪ್ರವಾಸಿ ತಾಣಗಳೆಲ್ಲವೂ ಬಿಕೋ ಅಂತಿದೆ. ಚಿಕ್ಕಬಳ್ಳಾಪುರದಲ್ಲಿರುವ ಪ್ರಸಿದ್ಧ ಪ್ರವಾಸಿ ತಾಣ ನಂದಿ ಬೆಟ್ಟ ಜನರಿಲ್ಲದೆ ಬಣಗುಡ್ತಿದೆ. ಇನ್ನು ಪ್ರತಿದಿನ ಸಾವಿರಾರು ಪ್ರವಾಸಿಗರು ಆಗಮಿಸ್ತಾ ಇದ್ದು, ಈಗ ಕೇವಲ ಶೇಕಡ ಐವತ್ತರಷ್ಟು ಪ್ರವಾಸಿಗರು ನಂದಿ ಬೆಟ್ಟಕ್ಕೆ ಆಗಮಿಸ್ತಾ ಇದ್ದಾರೆ. ಇನ್ನು ಈ ಕುರಿತು ನಮ್ಮ ಪ್ರತಿನಿಧಿ ಸುರೇಶ್ ಗುಡಿಬಂಡೆ ನಡೆಸಿದಂತ walkthrough ಇಲ್ಲಿದೆ.
ಏನು ಕೇಂದ್ರ ಸರ್ಕಾರ ಐನೂರು ಮತ್ತು ಸಾವಿರ ರೂಪಾಯಿ ನೋಟುಗಳನ್ನ ಬ್ಯಾನ್ ಮಾಡಿದ ಹಿನ್ನೆಲೆಯಲ್ಲಿ ಏನು ಜನರು ಆರ್ಥಿಕ ಸಂಕಷ್ಟವನ್ನು ಈಡಾಗಿ ಈಗಾಗಲೇ ಸಾಕಷ್ಟು ಜನರು ಬ್ಯಾಂಕುಗಳ ಮುಂದೆ ಸರದಿ ಸಾಲು ನಿಂತು ಸಾಕಷ್ಟು ಹಣಕ್ಕಾಗಿ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂತ ಎಲ್ಲ ತಿಳಿದಿರುವಂತ ವಿಚಾರಣೆ. ಆದ್ರೆ ಇವತ್ತಿನ ದಿನ ಪ್ರವಾಸಿ ತಾಣಗಳಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ, ಈ ಒಂದು ಆರ್ಥಿಕ ಸಂಕಷ್ಟದಲ್ಲಿ ಜನರು ಸಾಮಾನ್ಯರು ಯಾವ ರೀತಿ ಪರಿಸ್ಥಿತಿ ಇದೆ, ಇಲ್ಲಿನ ವಾತಾವರಣ ಏನಿದೆ ಅನ್ನೋದ್ರ ಬಗ್ಗೆ ನಾವು ಸ್ಪಷ್ಟಗೊಳಿಸುವ ವಿಚಾರ ಏನಂತಂದ್ರೆ, ಈಗ ನಾವಿರ್ತಕ್ಕಂಥ ಸ್ಥಳ ಇದು ನಂದಿ ಬೆಟ್ಟ, ನಂದಿಗಿರಿಧಾಮ. ಇಡೀ ಜಗತ್ತಿಗೆ ಖ್ಯಾತಿ ಹೊಂದಿರತಕ್ಕ ನಂದಿಗಿರಿಧಾಮದಲ್ಲಿ ಪ್ರವಾಸಿಗಳ ಒಂದು ಪರಿಸ್ಥಿತಿ ಯಾವ ರೀತಿ ಅನ್ನೋದು ಸ್ಪಷ್ಟವಾದ ಚಿತ್ರ ನಾವಿಲ್ಲಿ ತೋರಿಸ್ತಾ ಇದೀವಿ. ಇಲ್ಲಿ ನಾವು ನಿಂತಿರತಕ್ಕಂಥ ಸ್ಥಳ ಇದು ನಂದಿಗಿರಿಧಾಮದ ಮೇಲಿರ್ತಕ್ಕಂಥದ್ದು. ನಮ್ಮ ಬಲಭಾಗದಲ್ಲಿ ನೋಡ್ತಾ ಇದೀವಿ ಇಲ್ಲಿ ಆ ಒಂದು ಪಾರ್ಕಿಂಗ್ ಸ್ಥಳವನ್ನ ಗಮನಿಸ್ತಾ ಇರ್ತಕ್ಕಂಥದ್ದು. ಇಷ್ಟೊತ್ತಿಗೆ ಭಾನುವಾರ ಸ ಇವತ್ತಿನ ದಿನ ಈ ಇಷ್ಟೊತ್ತಿಗೆ ಆಗ್ಲೇ ಕಿಕ್ಕಿರಿದು ತುಂಬಿರ್ತಕ್ಕಂಥ ಒಂದು ಪ್ರದೇಶ ಇದಾಗಿರ್ತಾ ಇತ್ತು. ಏನು ಪ್ರ ಪ್ರೇಮಿಗಳ ಸ್ವರ್ಗ ತಾಣವಾದಂತ ಖ್ಯಾತಿ ಹೊಂದಿರತಕ್ಕಂಥ ನಂದಿಗಿರಿಧಾಮ ಇವತ್ತು ಬಣಗುಡುವಂತ ಪರಿಸ್ಥಿತಿ ನಿರ್ಮಾಣ ಆಗೋದಕ್ಕೆ ಈ ದೃಶ್ಯಗಳ ಸಾಕ್ಷಿ ಆಗಿರ್ತಕ್ಕಂಥದ್ದು. ಈ ಒಂದು ಪಾರ್ಕಿಂಗ್ ಜಾಗದಲ್ಲಿ ಇಷ್ಟೊತ್ತಿಗೆ ಬೈಕ್ಗಳು, ಕಾರುಗಳು ತುಂಬಿ ತುಳುಕ್ತಾ ಇರ್ತಕ್ಕ ತುಳು ತುಳುಕ್ತಾ ಇತ್ತು. ಹಾಗೆ ಟ್ರಾಫಿಕ್ ಜಾಮ್ ಕೂಡ ಆಗಿರ್ತಕ್ಕಂಥ ಪರಿಸ್ಥಿತಿ ಇವತ್ತು ಭಾನುವಾರ ನಿರ್ಮಾಣ ಆಗ್ಬೇಕಾಗಿತ್ತು. ಆದ್ರೆ ಇವತ್ತು ಆರ್ಥಿಕ ಸಂಕಷ್ಟ ಪರಿಸ್ಥಿತಿ ನಿರ್ಮಾಣ ಆಗಿರೋದ್ರಿಂದ ಇವತ್ತು ಈ ಒಂದು ಪಾರ್ಕ್ ಜಾಗದಲ್ಲಿ ಖಾಲಿ ಖಾಲಿ ಹೊಡಿತಾ ಇರ್ತಕ್ಕಂಥದ್ದು, ಎಲ್ಲ ಕೆಲವು ಬೆರಳೆಣಿಕೆಯಷ್ಟು ಒಂದು ಬೈಕ್ಗಳನ್ನ ನೋಡ್ತಾ ಇರ್ತಕ್ಕಂಥ ದೃಶ್ಯಗಳನ್ನ ನಾವು ನೋಡ್ತಾ ಇರ್ತಕ್ಕಂಥದ್ದು. ಇದರ ಒಂದು ಏನು ಒಂದು ಆರ್ಥಿಕ ಪರಿಸ್ಥಿತಿ ಸಂಕಷ್ಟಕ್ಕೆ ಯಾವ ರೀತಿ ಜನ ಜನಸಾಮಾನ್ಯ ದುಡ್ಡಿಲ್ಲದೆ ಪರದಾಡ್ತಿರೋ ಪರಿಸ್ಥಿತಿಯಲ್ಲಿ ಒಂದು ನಂದಿ ಬೆಟ್ಟದಲ್ಲಿ ಕೂಡ ಒಂದು ಪರಿಸ್ಥಿತಿ ಯಾವ ಬಣಗುಡ್ತಿದೆ ಅನ್ನೋದಕ್ಕೆ ಈ ಒಂದು ದೃಶ್ಯಗಳ ಸಾಕ್ಷಿ ಆಗ್ತದೆ. ಅದೇ ರೀತಿಯಲ್ಲಿ ನಾವಿಲ್ಲಿ ಇನ್ನೂ ನಮ್ಮ ಎಡಭಾಗದಲ್ಲಿ ನಾವು ದೃಶ್ಯಗಳನ್ನು ಕೂಡ ನೋಡ್ತೀವಿ. ಇಲ್ಲಿ ಇದು ನಿಮಗೆ ತೋರಿಸಿರ್ತಕ್ಕಂಥದ್ದು ಆ ಇಲ್ಲಿ ತೋಟಗಾರಿಕೆ ಇಲಾಖೆಯಿಂದ ನಿರ್ಮಿಸಿರ್ತಕ್ಕಂಥ ಒಂದು ಹೆಬ್ಬಾಗಿಲು ಇದು. ನಂದಿ ನಂದಿ ಬೆಟ್ಟಕ್ಕೆ ಹೋಗ್ತಕ್ಕಂಥ ಒಂದು ಹೆಬ್ಬಾಗಿಲು ಮತ್ತು ಈಗ ಒಂದು ಕೌಂಟರ್ ಪಾಯಿಂಟ್ ಇದು. ಆ ಏನು ನಂದಿ ಬೆಟ್ಟದ ರಸ್ತೆಗೆ ಕಾಮ ಇದು ಈಗಾಗಲೇ ಒಂದು ಆ ಜನಸಾಮಾನ್ಯರು ಬಿಕೋ ಅನ್ನತಕ್ಕಂಥ ದೃಶ್ಯಗಳನ್ನು ಕೂಡ ನೋಡ್ತಾ ಇರ್ತೀವಿ. ಇಷ್ಟೊತ್ತಿಗೆ ಭಾನುವಾರ ಅನ್ನೋ ವೀಕೆಂಡ್ಸ್ ಅಲ್ಲಿ ಮತ್ತು ರಜೆ ದಿನಗಳಲ್ಲಿ ಭಾನುವಾರ ತುಂಬಾ ಕಿಕ್ಕಿರಿದು ತುಂಬಿ ಅವನ ಜನ ಇದು ಈಗಾಗಲೇ ಕಂಟ್ರೋಲ್ ಮಾಡೋದು ಕೂಡ ಸಾಕಷ್ಟು ಕಷ್ಟ ಆಗ್ತಿತ್ತು. ಆದ್ರೆ ಇವತ್ತಿನ ದಿನ ಕೆಲವೇ ಬೆರಳೆಣಿಕೆಯಷ್ಟು ಜನ ಮಾತ್ರ ಇವತ್ತು ಇಲ್ಲಿ ನೋಡ್ತಾ ಇರ್ತಕ್ಕಂಥ ದೃಶ್ಯ ಗಮನಿಸ್ತಾ ಇದೀವಿ. ಇಲ್ಲಿ ಆ ಇಲ್ಲಿ ಯಾವ ರೀತಿ ಪರಿಸ್ಥಿತಿ ಅನ್ನೋದ್ರ ಬಗ್ಗೆ ಇನ್ನಷ್ಟು ಸ್ಪಷ್ಟ ಚಿತ್ರಣಗಳನ್ನು ಕೂಡ ನಾವೀಗ ನೋಡ್ಬೋದು. ಆ ಈ ಒಂದು ಪರಿಸ್ಥಿತಿ ಯಾವ ರೀತಿ ಇದೆ, ಜನಸಾಮಾನ್ಯರು ಯಾವ ರೀತಿ ಸಂಕಷ್ಟ ಈಡಾಗ್ತಿದ್ದಾರೆ, ಇಲ್ಲ ಕಲೆಕ್ಷನ್ ಯಾವ ರೀತಿ ಅನ್ನೋದು ಕೂಡ ಇಲ್ಲಿ ಕಲೆಕ್ಷನ್ ಮಾಡ್ತಿರ್ತಕ್ಕಂಥ ಒಂದು ಪ ಏನು ಒಂದು ಎಂಟ್ರೆನ್ಸ್ ಟಿಕೆಟ್ ಅನ್ನ ಕಲೆಕ್ಟ್ ಮಾಡ್ಕೊಂಡು ಇಲ್ಲಿನ ಪರಿಸ್ಥಿತಿನ ಹೇಳಕ್ಕೆ ಬಂದಿರ್ ಇರ್ತಕ್ಕಂಥ ಒಂದು ಇಲ್ಲಿ ಒಬ್ರು ಒಬ್ರಿದ್ದಾರೆ, ಅವರು ಕೂಡ ಮಾತಾಡ್ಸೋಣ. ಸರ್, ಈಗ ಯಾವ ರೀತಿ ಭಾನುವಾರ ಇವತ್ತು ಯಾವ ರೀತಿ ಕಲೆಕ್ಷನ್ ಇದೆ, ಯಾವ ರೀತಿ ಯಾವತ್ ಯಾವತ್ತು ಭಾನುವಾರ ಇದೆ, ಇವತ್ತು ಯಾವ ಯಾವ ತರ ಇದೆ?
ಇವತ್ತು ತುಂಬ ಡಲ್ ಆಗಿದೆ ಸರ್.
ಹ್ಮ್
ಮೊದಲು ಭಾನುವಾರ ಜಾಸ್ತಿ ಇರ್ತಿತ್ತು.
ಹ್ಮ್
ಈ ಎರಡು ಸಾವಿರ ರೂಪಾಯಿ ನೋಟು ಇದು ಮಾಡಿದ್ಮೇಲೆ ತುಂಬ ಡಲ್ ಆಗಿದೆ. ಒಂದು ಫಾರ್ಟಿ ಫಾರ್ಟಿ ಪರ್ಸೆಂಟ್ ಬರ್ತಾ ಇದೆ ಜನ ಅಷ್ಟೇ.
ಸರ್, ಈಗ ಜನಸಾಮಾನ್ಯರು ಐನೂರು ಸಾವಿರ ರೂಪಾಯಿ ಬ್ಯಾನ್ ಮಾಡಿದ್ದಾರೆ ಇವತ್ತು. ಅದರಿಂದ ನಿಮ್ಮ ಪ್ರತಿ ಭಾನುವಾರ ವೀಕೆಂಡ್ಸ್ ಅಲ್ಲಿ ಯಾವ ತರ ಜನ ಇರ್ತಾ ಇದ್ರು, ಇವತ್ತು ಯಾವ ತರ ಇದ್ದಾರೆ?
ತುಂಬ ಜನ ಇರ್ತಾ ಇದ್ರು, ಇವಾಗ ತುಂಬ ಕಮ್ಮಿ ಆಗ್ಬಿಟ್ಟಿದೆ ಜನ.
ಹ್ಮ್ ಎಷ್ಟು ಪರ್ಸೆಂಟೇಜ್ ಕಡಿಮೆ ಆಗಿದ್ದಾರೆ ಜನ ಅಂತ?
ಒಂದು ಸಿಕ್ಸ್ಟಿ ಪರ್ಸೆಂಟೇಜ್ ಕಮ್ಮಿ ಆಗಿದ್ದಾರೆ. ಹಾಂ.
ಸಿಕ್ಸ್ಟಿ ಪರ್ಸೆಂಟೇಜ್ ಕಡಿಮೆ ಆಗಿದ್ದಾರೆ. ಎಸ್, ಅವ್ರು ಹೇಳೋ ಪ್ರಕಾರ ಏನು ಅರವತ್ತು ಭಾಗಕ್ಕೂ ಕೂಡ ಹೆಚ್ಚು ಕಡಿಮೆ, ಇದು ಕಲೆಕ್ಷನ್ ಕಡಿಮೆ ಆಗಿದೆ, ಒಂದು ವ್ಯವಹಾರ ಕೂಡ ಕಡಿಮೆ ಆಗಿದೆ, ಏನು ಜನರು ಕೂಡ ಕೈಯಲ್ಲಿ ದುಡ್ಡಿಲ್ದಿರ ಈ ಒಂದು ಪ್ರದೇಶಕ್ಕೆ ಬರೋರ್ ಸಂಖ್ಯೆ, ಪ್ರವಾಸಿಗರು ಬರೋ ಸಂಖ್ಯೆ ಕೂಡ ಕಡಿಮೆ ಆಗಿದೆ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವು ಪ್ರವಾಸಿಗರು ಕೂಡ ಮಾತಾಡ್ಸೋಣ. ಆ ಸರ್, ಇಲ್ಲಿ ನೀವು ಪ್ರವಾಸಕ್ಕೆ ಬಂದಿದ್ದೀರಿ, ಆ ಯಾವ ತರ ಜನ ಮೊದ್ಲು ಯಾವ ತರ ಇರ್ತಾ ಇದ್ರು, ನೀವು ಈಗ ಯಾವ ತರ ಪರಿಸ್ಥಿತಿ ಇದೆ?
ಒಂದು ಹತ್ತು ಸಾವಿರದಿಂದ ಐದು ಸಾವಿರ ಜನ ಬರೋರು, ಈಗ ಒಂದು ಹತ್ತು ಒಂದು ಹತ್ತು ಪರ್ಸೆಂಟ್ ಇಲ್ಲ, ಜನ ಕಡಿಮೆ ಆಗಿದೆ. ಐನೂರು ಸಾವಿರ ರೂಪಾಯಿ ನೋಟ್ ಬ್ಯಾನ್ ಮಾಡೋದ್ರಿಂದ ಸ್ವಲ್ಪ ಕ್ರಮೇಣ ಕಡಿಮೆ ಆಗಿದೆ. ಇನ್ನು ಮುಂದೆ ಇನ್ನೆರಡು ದಿವಸ ಪ್ರಾಬ್ಲಮ್ ಆಗ್ಬೋದು ಜನಗಳಿಗೆ, ಅನುಕೂಲನೂ ಆಗುತ್ತೆ. ಇದು ಮೋದಿ ಅವರು ಮಾಡಿರೋದು ಬಡವರಿಗೆ, ಬ್ಲ್ಯಾಕ್ ಮನಿ ಇರೋರಿಗೆ ಅವ್ರಿಗೆ ಏಟಾಗಿರ್ಬೋದು ಅಷ್ಟೇ ಒಂದು ಸ್ವಲ್ಪ.
ಸರ್, ಇರ್ಬೋದು. ಈಗ ಈಗ ಆರ್ಥಿಕ ಸಂಕಷ್ಟ ಜನಸಾಮಾನ್ಯರಿಗೆ ಯಾವ ರೀತಿ ತೊಂದರೆ ಆಗ್ತಿದೆ?
ಅದೇ ಚೇಂಜ್ಗೆ ಪರದಾಡ್ತಾ ಇದ್ದಾರೆ ಜನಗಳು. ಸಾವಿರ ಐನೂರು ನೋಟುಗಳಿಗೆ ಪರದಾಡ್ತಾರೆ, ಐನೂರು ಕೊಟ್ರೆ ಹೋಗಲ್ಲ ಅಂತಾರೆ. ಅದಕ್ಕೆ ಜನಗಳೇ ಒಂದ್ ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ಈಗ ಮುಂದಿನ ದಿನಗಳಲ್ಲಿ ಅನುಕೂಲ ಆಗುತ್ತೆ. ಎರಡು ದಿವಸ ಒಂದ್ ಸ್ವಲ್ಪ ತಡೆ ಆಗ್ಬೋದು.
ಓಕೆ, ಅವರು ಏನು ಪ್ರವಾಸಿಗರು ಹೇಳೋದು ಏನಂತಂದ್ರೆ ಐನೂರು ಮತ್ತು ಸಾವಿರ ರೂಪಾಯಿ ನೋಟು ಬ್ಯಾನ್ ಮಾಡಿದ ಹಿನ್ನೆಲೆಯಲ್ಲಿ ಇವತ್ತು ಜನ ಕೂಡ ಸಾಕಷ್ಟು ಆರ್ಥಿಕ ಸಂಕಷ್ಟ ಈಡಾಗಿ ಪ್ರವಾಸಿಗರ ಸಂಖ್ಯೆ ಕೂಡ ಗಣನೀಯವಾಗಿ ಇಳಿದಿರತಕ್ಕಂಥದ್ದು. ಈ ನಂದಿಗಿರಿಧಾಮದ ಮೇಲೆ ಒಂದು ಪ್ರವಾಸಿ ತಾಣದಲ್ಲಿ ಒಂದು ಪ್ರವಾಸಿ ತಾಣದಲ್ಲಿ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಈಗ ಅರ್ಥ ಮಾಡಿಸ್ಬೋದು. ಆ ಒಟ್ಟಾರೆ ಏನು ನಂದಿ ಬೆಟ್ಟದಲ್ಲಿ ಕೂಡ ಈ ಒಂದು ನೋಟ್ ಬ್ಯಾನ್ ಎಫೆಕ್ಟ್ ತುಂಬಾ ಪರಿಣಾಮ ಬೀರಿದೆ ಅಂತ ಹೇಳ್ಬೋದು. ಸುರೇಶ್ ಬಾಬು, ಪ್ರಜಾ ಟಿವಿ, ಚಿಕ್ಕಬಳ್ಳಾಪುರ.